ಭಾರತದಲ್ಲಿ ಸಣ್ಣ ಕಾರುಗಳ ಬೇಡಿಕೆ ಸದ್ಯದಲ್ಲೇ ಮತ್ತೊಮ್ಮೆ ಹೆಚ್ಚಾಗುವ ಸಾಧ್ಯತೆ ಇದೆ. ಯಾಕಂತೀರಾ? ಇದಕ್ಕೆ ಕಾರಣ, ಕೆಲವೇ ದಿನಗಳಲ್ಲಿ ಹೊಸ ಜಿಎಸ್ಟಿ ಸುಧಾರಣೆಯಲ್ಲಿ ಸಣ್ಣ ಕಾರುಗಳ ಮೇಲಿನ ತೆರಿಗೆಯನ್ನು ಕಡಿಮೆ ಮಾಡಲು ಮೋದಿ ಸರ್ಕಾರ ಚಿಂತನೆ ನಡೆಸಿದೆ. ಇದು ಜಾರಿಗೆ ಬಂದ್ರೆ ಕಳೆದ ಕೆಲವು ವರ್ಷಗಳಿಂದ ತುಂಬಾ ದುಬಾರಿಯಾಗುತ್ತಿರುವ ಆರಂಭಿಕ ಹಂತದ ಕಾರುಗಳು ಮತ್ತೆ ಅಗ್ಗವಾಗುತ್ತದೆ. ಕಳೆದ ಹಲವು ತಿಂಗಳುಗಳಲ್ಲಿ ಭಾರತೀಯ ಮಾರುಕಟ್ಟೆಯಲ್ಲಿ ಸಣ್ಣ ಕಾರುಗಳ ಬೇಡಿಕೆ ಬಹಳ ವೇಗವಾಗಿ ಕಡಿಮೆಯಾಗಿದೆ. ಇದು ಮಾರುತಿ ಸುಜುಕಿ, ಹ್ಯುಂಡೈ ಮತ್ತು ಟಾಟಾ ಮೋಟಾರ್ಸ್ ಮಾರಾಟದ ಮೇಲೆ ಪರಿಣಾಮವನ್ನ ಬೀರಿದೆ. ಪ್ರಸ್ತಾವಿತ ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಸಣ್ಣ ಕಾರುಗಳನ್ನು 18% ತೆರಿಗೆ ಸ್ಲ್ಯಾಬ್ನಲ್ಲಿ ಇರಿಸಬಹುದು. ಪ್ರಸ್ತುತ ಅವುಗಳ ಮೇಲೆ 28% ಜಿಎಸ್ಟಿ ಮತ್ತು 1% ಸೆಸ್ ವಿಧಿಸಲಾಗುತ್ತದೆ. ಇದು ತೆರಿಗೆ ಹೊರೆಯನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. ಸಣ್ಣ ಕಾರುಗಳನ್ನು ಇದರಲ್ಲಿ ಸೇರಿಸಲಾಗುವುದು. ಸಣ್ಣ ಕಾರುಗಳು ಅಂದ್ರೆ 4 ಮೀಟರ್ ಉದ್ದ ಮತ್ತು 1200 ಸಿಸಿಗಿಂತ ಕಡಿಮೆ ಎಂಜಿನ್ ಹೊಂದಿರುವ ವಾಹನಗಳು, ದೊಡ್ಡ ಕಾರುಗಳು ಮತ್ತು ಎಸ್ಯುವಿಗಳ ಮೇಲೆ 40% ವಿಶೇಷ ತೆರಿಗೆ ವಿಧಿಸಲಾಗುತ್ತದೆ. ಪ್ರಸ್ತುತ ಅವುಗಳ ಮೇಲೆ 43ರಿಂದ 50% ತೆರಿಗೆ ವಿಧಿಸಲಾಗುತ್ತದೆ. ಎಲೆಕ್ಟ್ರಾನಿಕ್ ವಾಹನಗಳ ಮೇಲೆ ಯಾವುದೇ ಬದಲಾವಣೆ ಇರೋದಿಲ್ಲ ಮತ್ತು ಮೊದಲಿನಂತೆ 5% ಜಿಎಸ್ಟಿ ವಿಧಿಸಲಾಗುತ್ತದೆ. ಹಾಗಾದ್ರೆ ಯಾವೆಲ್ಲ ಕಾರುಗಳು ಅಗ್ಗವಾಗುತ್ತೆ ನೋಡ್ತಾ ಹೋಗೋಣ. 1200 ಸಿಸಿಗಿಂತ ಕಡಿಮೆ ಎಂಜಿನ್ ಹೊಂದಿರುವ ಮಾರುತಿ ಕಾರುಗಳ ಪೋರ್ಟ್ಫೋಲಿಯೋದಲ್ಲಿ Swift, Fronx, Dzire, Baleno, WagonR, Ignis, Alto K10, Eeco ಮತ್ತು ಸೆಲೆರಿಯೋ ಮುಂತಾದ ಮಾದರಿಗಳು ಸೇರಿವೆ. ಹ್ಯುಂಡೈ ತನ್ನ i20, i10 Exter ಮತ್ತು ಔರಾ ಮುಂತಾದ ಮಾದರಿಗಳನ್ನು ಮಾರಾಟ ಮಾಡುತ್ತದೆ. ಟಾಟಾ ಕಂಪನಿ ಪಂಚ್ ಮತ್ತು ಟಿಯಾಗೋದಂತಹ ಮಾದರಿಗಳನ್ನ ಮಾರಾಟ ಮಾಡುತ್ತದೆ. ಈ ಬಗ್ಗೆ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡಿದ್ದು, ನಾವು ಮುಂದಿನ ಪೀಳಿಗೆಯ ಜಿಎಸ್ಟಿ ಸುಧಾರಣೆಯನ್ನು ತರುತ್ತಿದ್ದೇವೆ. ಇದು ದೇಶಾದ್ಯಂತ ತೆರಿಗೆ ಹೊರೆಯನ್ನು ಕಡಿಮೆ ಮಾಡುತ್ತದೆ. ದೀಪಾವಳಿಗೆ ಮುನ್ನ ಇದು ದೇಶವಾಸಿಗಳಿಗೆ ಉಡುಗೊರೆ ಕೂಡ ಆಗುತ್ತೆ. ಇದರಲ್ಲಿ ಎರಡು ಸ್ಲ್ಯಾಬ್ಗಳ ಪ್ರಸ್ತಾಪವಿದೆ. ಸರ್ಕಾರವು 5% ಮತ್ತು 18% ದರಗಳನ್ನು ಕಾಯ್ದುಕೊಳ್ಳಲು ಮತ್ತು 12% ಮತ್ತು 28% ತೆರಿಗೆಯನ್ನು ತೆಗೆದುಹಾಕಲು ಪ್ರಸ್ತಾಪಿಸಿದೆ. ಇದರ ಹೊರತಾಗಿ 6ರಿಂದ 7 ವಸ್ತುಗಳ ಮೇಲೆ 40% ವಿಶೇಷ ದರವನ್ನ ವಿಧಿಸಲು ಸೂಚನೆ ಕೂಡ ಕೊಡಲಾಗಿದೆ. ಪ್ರಸ್ತಾವನೆಯ ಪ್ರಕಾರ ದಿನನಿತ್ಯದ ವಸ್ತುಗಳ ಮೇಲೆ 5% ಜಿಎಸ್ಟಿ ಇರುತ್ತದೆ. ಮಧ್ಯಮ ವರ್ಗ ಮತ್ತು ಕೈಗಾರಿಕಾ ಸರಕುಗಳ ದುಬಾರಿ ಬಳಕೆಯ ವಸ್ತುಗಳ ಮೇಲೆ 18% ತೆರಿಗೆ ವಿಧಿಸಲಾಗುತ್ತದೆ. ದೊಡ್ಡ ಟಿವಿಗಳು ಮತ್ತು ಡಿಶ್ ವಾಷರ್ಗಳಂತಹ ಬಿಳಿ ಸರಕುಗಳು ಈಗ 18% ತೆರಿಗೆ ಸ್ಲ್ಯಾಬ್ ಅಡಿಯಲ್ಲಿ ಬರಬಹುದು. ಇದನ್ನ 28%ನಿಂದ ಕಡಿಮೆ ಮಾಡಲಾಗಿದೆ. ಇದು ಬೇಡಿಕೆಯನ್ನು ಮತ್ತಷ್ಟು ಹೆಚ್ಚಿಸಬಹುದು ಅಂತ ಮೋದಿ ಹೇಳಿದ್ರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.